ಹಾಯ್ ಎವ್ರಿವನ್, ಇವತ್ತು ನಾನು ಶೇಂಗಾ ಚಟ್ನಿ ಮತ್ತು ಅವಲಕ್ಕಿ ಮತ್ತು ಮೊಸರು ತಿನ್ನತ್ತೀನಿ ರೀ. ಆಮೇಲೆ ಶೇಂಗಾ ಚಟ್ನಿ ಮಾಡೋದು ಹೆಂಗಂತ ಒಂದು ಸಾರಿ ನಿಮ್ಗೆ ತೋರಿಸ್ಕೊಡ್ತೇನೆ ರೀ. ಯಾಕಂದ್ರೆ ನನ್ನ ಥರ ಇನ್ನೂ ತನಕ ಯಾರೂ ಮಾಡಿಲ್ಲ ಅಂತ ಅನಿಸ್ತೈತೆ ನನಗೆ. ಹಂಗೆ ಒಂದು ಸ್ವಲ್ಪ ವೆರೈಟಿ ಐತಿ, ಒಂದು ಸಲ ನೀವು ಮಾಡಿ ನೋಡಾರ ಅಂತ. ಇವತ್ತು ಈವ್ನಿಂಗ ಒಂಬತ್ತು ಗಂಟೆಗೆ ಅದು ಇಲ್ಲಂದ್ರೆ ನಾಳೆ ಅದು ಅಪ್ಲೋಡ್ ಮಾಡ್ತೀನಿ. ಇದು ಹೆಂಗೆ ಅನಿಸ್ತೈತಿ ನೋಡಿರಿ, ಒಂದು ಸಾರಿ ಮಾಡಿ ನೀವು. ನನಗರೇ ಈ ಮೆಥಡದಿಂದ ಚಟ್ನಿ ಮಾಡೋದು ಸೂಪರ್ ಅನಿಸ್ತೈತಿ, ಬೆಸ್ಟ್ ಅನಿಸ್ತೈತಿ, ಟೇಸ್ಟ್ ಅನಿಸ್ತೈತಿ. ನೀವು ಒಂದು ಸಾರಿ ನೋಡಿ ಮಾಡಿರಿ, ಹೆಂಗೆ ಅನಿಸ್ತೈತೆ ಅಂತ ಶೇರ್ ಮಾಡಿರಿ, ಸಾರಿ ಕಮೆಂಟ್ ಮಾಡಿರಿ. ಓಕೆ, ಅನ್ನಪೂರ್ಣೆ ಸದಾಪೂರ್ಣೆ, ಅನ್ನಪೂರ್ಣೆ ಸದಾಪೂರ್ಣೆ, ಅನ್ನಪೂರ್ಣೆ ಸದಾ.